ಬಹಳ ವಿಭಿನ್ನವಾಗಿ ಮೂಡು ಬರ್ತಾ ಇರೋ ಒಂದು ಚಿತ್ರ ಗುರು ಸರ್ ಆಲ್ರೆಡಿ ಹೇಳಿ ಹೇಳಿಬಿಟ್ಟಿದ್ದಾರೆ ತುಂಬಾ ಎಲ್ಲ ಆ ಪ್ರೊಡ್ಯೂಸರು ಯಾವ್ದಕ್ಕೂ ಕಡಿಮೆ ಮಾಡದೇರ ಒಂದಕ್ಕೆ ನಾಲ್ಕು ಕೊಟ್ಟು ಸಿನಿಮಾನ ತುಂಬಾ ಚೆನ್ನಾಗಿ ಬರೋದಕ್ಕೆ ಏನೇನೆಲ್ಲ ಬೇಕೋ ಅದರ ಎಲ್ಲ ಪ್ರಯತ್ನಗಳನ್ನ ಮತ್ತೆ ಅತೂರಿತನವಾಗಿ ಸಿನಿಮಾ ಮೂಡ್ ಬರ್ತಾ ಇದೆ ಅದ್ರ ಜೊತೆಗೆ ನಿರ್ದೇಶಕರು ಹೆಸರಲ್ಲಿ ಮಾತ್ರ ಶೂನ್ಯ ತಲೆ ತುಂಬಾ ಬರ್ತಿ ಇದೆ ಆ ಬಹಳ ಏನು ಏನೋ ಒಂದು ಒಳಗಡೆ ದುಡಿತಾ ಇದೆ ಬೇರೆ ಏನೋ ಮಾಡಬೇಕು ಅನ್ನೋ ಒಂದು ದುಡ್ತಾ ಇದೆಯಲ್ಲ ಸೊ ಅದು ಖುಷಿ ಕೊಡುತ್ತೆ ನನಗೆ ಇವತ್ತು ನೀವು ಪೋಸ್ಟರ್ ನೋಡ್ತಾ ಇದ್ದೀರಿ ಅದರ ಎಲ್ಲ ಕ್ರೆಡಿಟ್ಸು ಡೈರೆಕ್ಟರ್ದು ಯಾಕಂದರೆ ಅಷ್ಟು ಚೆನ್ನಾಗಿ ಕುತ್ಕೊಂಡು ಇಲ್ಲ ಇದು ಹಿಂಗೆ ಬೇಕು ಹೀಗೇ ಬೇಕು ಅಂತೇಳಿ ಸಣ್ಣ ಸಣ್ಣ ಮೈನೋಟ್ಸ್ ಪಾಯಿಂಟ್ಸ್ಗಳನ್ನ ಕೂತ್ಕೊಂಡು ವರ್ಕ್ ಮಾಡ್ತಾರೆ ಖುಷಿ ಖುಷಿಯಾಗುತ್ತೆ ಥ್ಯಾಂಕ್ ಯು ಡೈರೆಕ್ಟ್ರೆ ಅಣ್ಣ ನಾನೇನು ಮಾಡಲ್ಲ ಡರೆಕ್ಟ್ ಎಲ್ಲ ಅಣ್ಣ ಒಂದು ವಿಭಿನ್ನವಾದ ಒಂದು ಪಾತ್ರನ ಪ್ಲೇ ಮಾಡ್ತಾ ಇದ್ದೀನಿ ಅಣ್ಣ ಯೋಗಿ ಯೋಗಿ ಇದು ಐವತ್ತನೇ ಸಿನಿಮಾ ಜೊತೆಗೆ ಅಹ್ ಶ್ರೀನಗರ ಕಿಟ್ಟಿಯವರಿದ್ದಾರೆ ನಾನಿದೀನಿ ಸ್ಯಾಂಡಿ ಮಾಸ್ಟರ್ ಇದ್ದಾರೆ ಯೋಗಿ ನಾನು ಒಂದೇ ಏರಿಯಾದಲ್ಲಿ ಅಹ್ ಇಬ್ಬರು ಇಬ್ರು ಒಟ್ಟಿಗೆ ಸಿನಿಮಾ ಮಾಡಬೇಕು ಅನ್ನೋ ಬಹಳ ದಿನಸ ಕನಸಿತ್ತು

ಇಲ್ಲ ಅದು ಅಣ್ಣ ಅದು ಬೇರೆ ಯಾವ್ದೋ ಒಂದು ಇದಕ್ಕೆ ಅಂತೇಳಿ ಆ ಇದ್ರಲ್ಲಿ ಇದ್ದೆ ನೀವು ಲಾಸ್ಟ್ ಟೈಮ್ ನೋಡಿದಾಗ ಡೈರೆಕ್ಟ್ ಇಲ್ಲ ನಾನು ಇದನ್ನ ಬೇರೆ ಏನೋ ಮಾಡ್ತೀನಿ ಅಂತೇಳಿ ಏನು ಸ್ವಾಮಿ ಹಣ್ಣನ್ನ ರೆಡಿ ಮಾಡಿದ್ದಾರೆ ಒಂದು ಕಮ್ ಬ್ಯಾಕ್ ಅಂತ ಏನಂತೀವಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಒಂದು ಒಳ್ಳೆ ಕಂಬ್ಯಾಕ್ ಕಂಬ್ಯಾಕ್ ಆಗ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತಣ್ಣ ಸೊ ಹಾಗೆ ನನಗೂ ಒಂದು ತುಡತಾ ಇತ್ತು ಒಂದು ಒಳ್ಳೆ ಕಂಟೆಂಟ್ ಸಿಗ್ಬೇಕು ಅಂತ ಹೇಳಿ ಡೈರೆಕ್ಟರ್ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡಿಕೊಂಡು ಪ್ರತಿ ಒಂದು ಹಂತದಲ್ಲೂ ಕೂಡ ಪ್ರೊಡ್ಯೂಸರ್ ಅಷ್ಟೇ ಜೊತೆಗೆ ಅವರು ಅಷ್ಟು ಸಹಕಾರ ಕೊಟ್ಟು ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ ತುಂಬಾ ಚೆನ್ನಾಗಿ ಆಗ್ತಿದೆ ಎಸ್ಪೆಷಲಿ ಗುರು ಸರ್ ಜೊತೆಲಿ ಫಸ್ಟ್ ಟೈಮು ವರ್ಕ್ ಮಾಡ್ತಿದ್ದೀನಿ ನಾನು ಅದನ್ನ ಇನ್ನೊಂದಷ್ಟು ಖುಷಿ ಜಾಸ್ತಿ ಮಾಡಿದೆ ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ಇರ್ತೀನಿ ಅಣ್ಣ ಗ್ಯಾಂಗ್ಸ್ಟರ್ ಸಬ್ಜೆಕ್ಟ್ ಅಣ್ಣ ಪ್ರಿಕಾಷನ್ಗಳ ಜೊತೆಗೆ ವರ್ಕ್ ಮಾಡ್ತಿದ್ದೆ ಒಂದಷ್ಟು ಸಿನಿಮಾಗಳನ್ನ ಕತೆಗಳನ್ನ ಕೇಳಿ ಸಾಕಷ್ಟು ಸಿನಿಮಾಗಳನ್ನ ಬಿಟ್ಟೆ ನಾನೇನೆ ಹೇಳದ್ನಲ್ಲ ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡೋ ಒಂದು ಹಂಬಲ ಇತ್ತು ಸೊ ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಕೊಡ್ತೇನೆ ಬ್ಯಾಕ್ ಟು ಬ್ಯಾಕ್ ಸಿನ್ಮಾಗಳ ಕೆಲಸ ನಡೀತಾ ಇದೆ ಈ ಸಿನಿಮಾ ಮೂಲಕ ಹಾಗೆ ಮತ್ತೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು ಅಣ್ಣ ನಾನಾ ಅಣ್ಣ ಒಂದಷ್ಟು ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋಂಥದ್ರಲ್ಲಿ ಬಹಳ ಸಮಯ ತಗೊಂಡೆ ನನಗೆ ಏನು ನಾನು ಅನ್ಕೊಂತಿದೆ ಒಂದು ಒಳ್ಳೆ ಪಾತ್ರಗಳನ್ನ ಮಾಡಬೇಕು ಅಂತೇಳಿ ಅಂತ ಪಾತ್ರಗಳ ಒಂದಷ್ಟು ಕತೆ ಕೇಳಿದಾಗ ನಂಗೆ ಅನ್ಸಿರಲಿಲ್ಲ ಬಟ್ ಶೂನ್ಯ ಬಂದು ಕತೆ ಹೇಳಿದಾಗ ಅಣ್ಣ ಅದೇ ಗುರು ಸರ್ ಹೇಗೆ ಅವರು ಒಂದು ಅವರು ಮೇಕಿಂಗ್ ಇಂದ ಹಿಡಿದು ಪ್ರತಿಯೊಂದನ್ನು ತಂದು ಸರ್ ನಾನು ಹೀಗೆ ಮಾಡ್ತೀನಿ ನಾನು ಹೀಗೆ ಅನ್ಕೊಂಡಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಏನಿದೆಯಲ್ಲ ಅಣ್ಣ ಅದು ಇವತ್ತು ಇಲ್ಲಿವರೆಗೂ ಕರ್ಕೊಬಂದು ಕೂರಿಸಿದೆ ನನ್ನ ಥ್ಯಾಂಕ್ ಯು ಅಣ್ಣ 何 <Yeah. S 1> <laughs>